ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ತಂದೆ ಮತ್ತು ಮಕ್ಕಳ ನಡುವಿನ ಬಾಂಧವ್ಯ ಯಾವ ರೀತಿ ಇರಬೇಕು ಅನ್ನೋದನ್ನು ನಿಮ್ಮ ಮುಂದೆ ತೆರೆದಿಡುತ್ತೆ. ಸುಂದ್ರು ಸುಂದ್ರು ಕೂಗುತ್ತಲೇ ಹೊರಗಿನಿಂದ ನಡುಮನೆಯವರೆಗೂ ಬಂದರು ವಾಸುದೇವರಾಯರು. ಅವರ ಮುಖದಲ್ಲಿ ಗಾಬರಿ ಇತ್ತು, ಮಾತಲ್ಲಿ ತಲ್ಲಣ ಇತ್ತು. ವಾಸುದೇವರಾಯರು ಮನೆಯ ಹಿರಿಯ. ಎಪ್ಪತ್ತೈದರ ವಯಸ್ಸಲ್ಲೂ ಯಾವತ್ತೂ ಅವರ ಉತ್ಸಾಹ ಬತ್ತಿಲ್ಲ. ಈಗಲೂ ಕೂಡ ಹದಿಹರೆಯದವರಂತೆ ಓಡಾಡ್ತಾರೆ. ಆದರೆ ಅಂಥವರ ಕಾಲು ಕೂಡ ಇವತ್ತು ಸುಸ್ತಾಗಿತ್ತು. ಅದಕ್ಕೆ ಕಾರಣ ತನ್ನ ಪತ್ನಿ ಇದ್ದಂತಹ ಸ್ಥಿತಿ. ಸುಂದ್ರು ಅಂದರೆ ಸುಂದರನಾಥ, ಅವರ ಎರಡನೇ ಮಗ. ಮೊದಲನೇ ಮಗ ಪ್ರಶಾಂತ, ಅವನು ಬೆಂಗಳೂರಿನಲ್ಲಿದ್ದ. ಇವನು ಕೂಡ ಬೆಂಗಳೂರಿನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿದ್ದ. ಆದರೆ ಬೆಂಗಳೂರಿಗೂ ಅದಕ್ಕೂ ಸ್ವಲ್ಪ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರು ದೂರ ಇತ್ತು. ಇನ್ನೆಲ್ಲಿ ಅಪ್ಪ ಕೂಗಿದ್ರು ನಾನು ಮನೆಯಲ್ಲೇ ಇದ್ದರೆ ಕೋಣೆಗೆ ಬಂದು ಬಿಡ್ತಾರೋ ಅನ್ನೋ ಭಯದಿಂದ ಹೆದರಿ ಕಣ್ಮುಚ್ಚಿ ಬಿಡೋದ್ರೊಳಗೆ ಅಪ್ಪನ ಮುಂದಿದ್ದ ಸುಂದರನಾಥ. ಏನಪ್ಪ ಕರೆದಿದ್ದು? ಏನೋ ಸುಂದ್ರು ಇದು, ನಿನ್ನೆ ನಾನು ಹೇಳಿದ್ನಲ್ಲೋ, ಏನೋ ಮಾಡಿದೆ? ಸಹಜವಾಗಿ ಕೇಳಿದ್ರು ವಾಸುದೇವರಾಯರು. ಅವರಿಗೆ ಮೊದಲನೇ ಮಗ ಪ್ರಶಾಂತನಿಗಿಂತ ಎರಡನೇ ಮಗ ಸುಂದರನಾಥನ ಬಗ್ಗೆ ಸ್ವಲ್ಪ ನಂಬಿಕೆ ಹೆಚ್ಚು. ಯಾವ ವಿಷಯದ ಬಗ್ಗೆ ಮಾತಾಡ್ತಿದೀಯಪ್ಪ? ಅವರ ನಂಬಿಕೆಗೆ ಬುಡಮೇಲು ಮಾಡುವಂತೆ ಪ್ರಶ್ನೆ ಮಾಡ್ದ ಸುಂದರನಾಥ. ಏನೋ ಸುಂದ್ರು, ಏನು ಮಾತಾಡ್ತಾ ಇದೆಯೋ? ಅಲ್ಲಿ ಆಸ್ಪತ್ರೆಯಲ್ಲಿರೋಳು ಬೇರೆ ಯಾರೋ ಅಲ್ಲ ಕಣೋ, ನಿನ್ನ ಹೆತ್ತಮ್ಮ. ಅವಳಿಗೆ ಬ್ರೈನ್ ಟ್ಯೂಮರ್ ಆಗಿದೆ. ನಿನಗಾಗಲಿ ನಿನ್ನ ಅಣ್ಣನಿಗಾಗಲಿ ಅವಳ ಬಗ್ಗೆ ಗಮನ ಇದೆಯೇನೋ? ಪ್ರತಿದಿನ ಈ ಎಪ್ಪತ್ತೈದು ವಯಸ್ಸಲ್ಲೂ ನಾನು ಸುತ್ತಾಡೋದಾಗಿದೆ ಕಣೋ. ಬಿಡು, ಅವಳು ನನ್ನ ಜೀವ, ನಾನೇನು ಬೇಕಾದರೂ ಮಾಡ್ತೀನಿ, ಅವಳಿಗೋಸ್ಕರನೇ ನಾನು ಬದುಕಿರೋದು. ಮಕ್ಕಳಾಗಿ ನೀವೇನೋ ಮಾಡ್ತಾ ಇರೋದು? ಹೋಗ್ಲಪ್ಪ, ಎಲ್ಲನೂ ನಾನೇ ನೋಡ್ಕೊಳ್ತಾ ಇದ್ದೀನಿ. ಆಪ್ರೇಷನ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಡಾಕ್ಟ್ರ್ ಹೇಳಿದಾರೆ ಕಣೋ. ಏನೋ ಅಲ್ಪ ಸ್ವಲ್ಪ ಆಗಿದ್ರೆ ನಾನೇ ಅಡ್ಜಸ್ಟ್ ಮಾಡ್ತಾ ಇದ್ದೆ. ಅದು ಹತ್ತತ್ರ ಹತ್ತು ಲಕ್ಷ ಬೇಕಂತೋ. ನಾನು ಒಬ್ಬನೇ ಕಣೋ, ಈ ಇಳಿ ವಯಸ್ಸಿನಲ್ಲಿ ಎಲ್ಲಿ ಅಂತ ಹುಡುಕಾಡ್ಲಿ ಹೇಳು? ಏನೋ ಇಬ್ಬರು ಮಕ್ಕಳಿದ್ದೀರಲ್ಲ, ಅಲ್ಪ ಸ್ವಲ್ಪ ಸಹಾಯ ಮಾಡ್ತೀರಾ, ಉಳ್ದದ್ದು ನೋಡ್ಕೊಳ್ಳೋಣ, ಅಮ್ಮಂಗೆ ತಾನೇ ಸಾಲ ಮಾಡೋದು ಅಂತ ನಾನು ಯೋಚನೆ ಮಾಡಿದ್ರೆ ನೀನೇನೋ ಗೊತ್ತಿಲ್ದು ಗೊತ್ತಿಲ್ದೋ ಅನ್ನೋ ಥರ ನಟಿಸ್ತೀಯಲ್ಲೋ. ಹಾಗಂತಿದ್ದಾಗೆ ಸುಂದರನಾಥ ಹೆಂಡತಿಯ ಕಡೆಗೆ ನೋಡ್ದ. ಹೆಂಡತಿ ಮಾವ ಮನೆಗೆ ಬಂದವ್ರೆ, ಏನೋ ಒಂದು ಲೋಟ ಕಾಫಿ ಕೊಡೋಣ ಅಂತ ಇರಲಿಲ್ಲ. ಅಯ್ಯೋ ಈ ಮುದಿಯ ಯಾಕಾದರೂ ಬಂದಿದ್ದಾನೋ ಅನ್ನೋ ಹಾಗಿತ್ತು ಆಕೆಯ ಮುಖಭಾವ. ಆಕೆನ ಯಾವತ್ತಕ್ಕೂ ವಾಸುದೇವರಾಯರು ಸರಿಯಾಗಿ ನೋಡ್ತಲೇ ಇರಲಿಲ್ಲ ಬಿಡಿ. ಯಾಕಂದರೆ ಆಕೆ ಮನೆಗೆ ಬಂದ ಮೇಲೆ ಸುಂದರನಾಥ ಸಂಪೂರ್ಣವಾಗಿ ಬದಲಾಗಿದ್ದ. ಹಾಗಂತ ದೊಡ್ಡ ಸೊಸೆ ಸರಿ ಅಂತ ಹೇಳ್ತಾ ಇರಲಿಲ್ಲ. ದೊಡ್ಡ ಸೊಸೆ ಇರೋದ್ರಲ್ಲಿ ಪರವಾಗಿಲ್ಲ. ಅದೇನೋ ಗೊತ್ತಿಲ್ಲ, ಈಕೆ ಮಾತ್ರ ಎಲ್ಲವನ್ನೂ ಬದಲು ಮಾಡಿಬಿಟ್ಟಿದ್ಲು. ಸುಂದರನಾಥನ ಹೆಂಡತಿ, ದುಡ್ಡು ಗಿಡ್ಡೆಲ್ಲ ಇಲ್ಲ, ಸುಮ್ಮನೆ ಹಾಗೆ ಹೋಗೋಕೆ ಹೇಳಿ ಅನ್ನೋ ರೀತಿಯಾಗಿ ಮುಖ ಸೊಟ್ಟಂಗೆ ಮಾಡಿದಾಗ, ಒಂದು ಬಿಡಿಗಾಸು ನನ್ನ ಹತ್ರ ಇಲ್ಲಪ್ಪ ಅನ್ನೋ ಹಾಗೆ ಅಪ್ಪನ ಮುಂದೆ ನಾಟಕ ಆಡೋದಕ್ಕೆ ಶುರು ಮಾಡ್ದ ಸುಂದರನಾಥ. ಯಾಕಪ್ಪ ಕೇಳಿದ್ರು ವಾಸುದೇವರಾಯರು. ಏನಿಲ್ಲಪ್ಪ, ಏನೋ ಯೋಚನೆ ಮಾಡ್ತಾ ಇದೀಯಾ? ಅಪ್ಪ, ನನ್ನ ಜೀವನ ಹೆಂಗಿದೆ ಅಂತ ನಿನಗೆ ಗೊತ್ತಿದೆ. ಎಲ್ಲ ಸಾಲದ ಮೇಲೆ ಜೀವನ ಮಾಡ್ತಾ ಇದ್ದೀನಪ್ಪ. ನೀನು ರಿಟೈರ್ಮೆಂಟ್ ಆದಮೇಲೆ ಇದ್ದಿದ್ದ ದುಡ್ಡನ್ನು ಉಳಿಸ್ಕೊಳ್ಳಿಲ್ಲ. ಸೈಟು ಮನೆ ಇತ್ತು, ಅದು ಕೂಡ ಈಗಿಲ್ಲ. ಮನೆ ಏನೋ ಇದೆ, ಆದರೆ ನೀವಿದ್ದೀರಾ. ಇನ್ನು ನನ್ನ ಸ್ಥಿತಿ ನೋಡು, car, T V, fridge, furniture ಎಲ್ಲದ್ರ ಮೇಲೂ ಸಾಲ ಇದೆ ಅಪ್ಪ. ಜೊತೆಗೆ ಮಕ್ಕಳು ಸ್ಕೂಲ್ ಫೀಸು, ಆ ಖರ್ಚು ಈ ಖರ್ಚು, ಅಬ್ಬಬ್ಬಾ ಮನುಷ್ಯನಾಗಿ ಬದುಕಿದ್ದೇ ನಾನು ವ್ಯರ್ಥ ಅಂತ ಅನಿಸ್ತಾ ಇದೆಯಪ್ಪ. ಯಾಕಾದರೂ ಹುಟ್ಟಿದ್ನೋ ಅನ್ನೋ ರೀತಿ ಆಗ್ತಾ ಇದೆ. ಇಂಥದ್ರಲ್ಲಿ ನನಗೆ ಲಕ್ಷ ಕೊಡು, ನನಗೆ ಐದು ಲಕ್ಷ ಕೊಡು ಅಂದರೆ ನಾನು ಎಲ್ಲಿಂದ ಅಪ್ಪ ಕೊಡಲಿ? ಸಾವಿರ ಕೇಳಿದ್ರೆ ನನ್ನ ಹತ್ರ ಕೊಡುವಂಥ ಕೆಪಾಸಿಟಿ ಇಲ್ಲಪ್ಪ, ಸಾಮರ್ಥ್ಯ ಇಲ್ಲ, ದಯವಿಟ್ಟು ಕ್ಷಮಿಸು ಅಂದ್ಬಿಟ್ಟ ಸುಂದರನಾಥ. ಪೂರಾ ನೀನೇ ಕೊಡು ಅಂತ ಹೇಳಿದ್ನೇನೋ ನಾನು? ನಿಮ್ಮ ಅಣ್ಣನ್ನು ಕೇಳ್ತೀನಿ ಕಣೋ, ಅವನು ಅಲ್ಪ ಸ್ವಲ್ಪ ಕೊಡ್ತೀನಿ ಅಂತ ಹೇಳೋನೆ. ನೀನು ನಿನ್ನ ಕೈಲಾದಷ್ಟಾದರೂ ಕೊಡೋ, ಅಮ್ಮ ಕಣೋ, ಮತ್ತೆ ಅವಳನ್ನ ಕಳ್ಕೊಂಡ್ರೆ ಸಿಗ್ತಾಳೇನೋ? ವಾಸುದೇವರಾಯರು ಮಗನ ಮುಖವನ್ನು ಅತ್ಯಂತ ದೀನತೆಯಿಂದ ನೋಡ್ತಾ ಇದ್ರು. ಆದರೆ ಅಮ್ಮ ಆಸ್ಪತ್ರೆಯಲ್ಲಿರೋದು ಅವನಿಗೆ ಮುಖ್ಯ ಆಗಲಿಲ್ಲ. ಹೆಂಡತಿಯ ಮಾತು ಮಾತ್ರ ಮುಖ್ಯವಾಗಿತ್ತು. ಅವನಲ್ಲಿ ವಿಷಾದವಾಗಲಿ, ಅಯ್ಯೋ ಅತ್ತೆಗೇನಾಯ್ತೋ ಅನ್ನೋ ಕಾಳಜಿ ಅವನ ಹೆಂಡತಿಯಲ್ಲಾಗಲಿ ಇರಲೇ ಇಲ್ಲ. ಅಲ್ಲಿದ್ದಿದ್ದೆಲ್ಲ ಬರೀ ಕಪಟ ನಾಟಕ ಅನ್ನೋದು ಯಾವಾಗ ಗೊತ್ತಾಯ್ತೋ ವಾಸುದೇವರಾಯರಿಗೆ ಒಂದು ನಿಮಿಷ ಕೂಡ ಅಲ್ಲಿರೋದಕ್ಕೆ ಮನಸ್ಸಾಗಲಿಲ್ಲ. ಹೇಗೋ ಬಲವಂತವಾಗಿ ನಗು ತಂದುಕೊಂಡು, ಸರಿನಪ್ಪ, ನಿನ್ನ ಬದುಕು ನಿನಗೆ, ನಮ್ಮ ಬದುಕು ನಮಗೆ, ಸರಿ ಅಂತ ಹೇಳಿ ಅಲ್ಲಿಂದ ಕಾಲ್ಕಿತ್ರು. ಇನ್ನೂ ದೊಡ್ಡ ಮಗನ ಮನೆಗೆ ಬಂದರು. ದೊಡ್ಡ ಮಗನ ಮನೆಯಲ್ಲೂ ಏನು ಬೇರೆ ಭಿನ್ನವಾಗಿರಲಿಲ್ಲ. ದೊಡ್ಡ ಮಗ ಅಂತೂ ಅಲ್ಪ ಸ್ವಲ್ಪ ಸಹಾಯ ಮಾಡ್ತೀನಿ ಅಂತಿದ್ದೋನು ಇವ್ರು ಬರ್ತಿದ್ದಂಗೆ ಊರು ಖಾಲಿ ಮಾಡಿದ್ದ. ಕೇಳಿದ್ರೆ ಯಾವುದೋ ಬಿಸ್ನೆಸ್ ಮೀಟಿಂಗ್ ಅಂತ ಹೊರಗಡೆ ಹೋಗಿದ್ದೀನಿ, ಬಂದ ಮೇಲೆ ನೋಡ್ತೀನಿ ಅಂದ. ಹೆತ್ತಮ್ಮನಿಗೆ ಅಲ್ಲಿ ಕಾಯಿಲೆ ಇರಬೇಕಾದ್ರೆ ನಿಂದೇನೋ ಆನ್ಲೈನ್ ಟ್ರಾನ್ಸಾಕ್ಷನ್ ಆದರೂ ಮಾಡು ಅಂತ ಅಂದರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಅಕೌಂಟ್ ಫ್ರೀಸ್ ಆಗಿದೆ ಅನ್ನೋ ಕತೆ ಕಟ್ದ. ವಾಸುದೇವರಾಯರಿಗೆ ಸತ್ಯದ ಅರಿವಾಯಿತು. ಮಕ್ಕಳು ಮಕ್ಕಳಲ್ಲ, ಅವರು ನಮಗೆ ವಿಷದ ನಂಜುಗಳಾಗ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಯಿತು. ಆಯಿತು ನೋಡೋಣ, ನಮಗೂ ಕಾಲ ಬರುತ್ತೆ ಅನ್ನೋ ಹಾಗೆ ಸುಮ್ಮನೆದ್ದು ಬಿಟ್ಟರು ವಾಸುದೇವರಾಯರು. ಆದರೆ ಮಕ್ಕಳ ಹಾಗೆ ಅವರಿರೋದಕ್ಕೆ ಸಾಧ್ಯ ಇಲ್ವಲ್ಲ. ಇಷ್ಟು ವರ್ಷ ನನ್ನನ್ನು ಸಾಕಿದಾಳೆ, ನನ್ನ ತಾಯಿ ಆದಮೇಲೆ ನನ್ನ ಹೆಂಡತಿ ನನ್ನನ್ನು ಪ್ರತಿಯೊಂದು ವಿಚಾರದಲ್ಲೂ ಅನುಸರಿಸಿದಾಳೆ. ಅವಳು ನನ್ನೊಂದಿಗೆ ಸಹಭಾಗಿತ್ವದಲ್ಲಿದ್ದಿದ್ದಕ್ಕೇನೆ ಇವತ್ತು ಇವರು ಈ ಮಟ್ಟದಲ್ಲಿರೋದು. ಇಂಥವರು ಕೊನೆಗಾಲದಲ್ಲಿ ಅಪ್ಪ ಅಮ್ಮನ ನೋಡ್ಕೊಳ್ಳೋದಕ್ಕೆ ಇಷ್ಟೊಂದು ಹಿಂಸೆ ಪಡ್ತಾರಲ್ಲ. ಹಾಗಂದ್ಕೊಂಡವರೇ ತಮ್ಮ ಹತ್ರ ಇದ್ದ ದುಡ್ಡು, ಫ್ರೆಂಡ್ಸ್ ಹತ್ರ ಸಾಲ ಎಲ್ಲವನ್ನೂ ಸೇರಿ ಹೇಗೋ ಮಾಡಿ ಸುಮಿತ್ರಮ್ಮನ ಆಸ್ಪತ್ರೆ ಖರ್ಚನ್ನು ನೋಡಿಕೊಂಡ್ರು. ಆಪ್ರೇಷನ್ ಆಯಿತು, ಅವರು ಕೂಡ ಆರಾಮಾದರು. ಇದೆಲ್ಲ ಆಗಿ ಒಂದು ವಾರ ಕಳೆದಿತ್ತಷ್ಟೆ. ಇದ್ದಕ್ಕಿದ್ದ ಹಾಗೆ ದೊಡ್ಡ ಮಗನಿಗೆ ಮತ್ತು ಎರಡನೇ ಮಗನಿಗೆ ಮನೆಗೊಂದು ನೋಟಿಸ್ ಬಂತು.
ಏನು ನೋಟಿಸು? ಇಬ್ಬರೂ ನೋಡಿದ್ರು. ಅದರಲ್ಲಿ ವಾಸುದೇವರಾಯರು ಮತ್ತು ಸುಮಿತ್ರಮ್ಮ ಇಬ್ಬರೂ ಕೂಡ ಮಕ್ಕಳ ವಿರುದ್ಧವಾಗಿ ಹೈಕೋರ್ಟ್ನಲ್ಲಿ ಒಂದು ಅರ್ಜಿ ಹಾಕಿದ್ರು. ನಮ್ಮ ಮಕ್ಕಳು ನಾವು ಬೇಡ ಅಂತ ನಿರ್ಧಾರ ಮಾಡಿದ್ದಾರೆ, ಅವರ ಕಾರಣಗಳನ್ನು ಕೊಟ್ಟು ನಮ್ಮನ್ನು ದೂರ ಇಟ್ಟಿದ್ದಾರೆ. ಮದುವೆ ಆಗಿದ್ದೇ ಆಗಿದ್ದು, ನಾವಂತೂ ಅವ್ರ ಹತ್ರ ಹೋಗೋದಕ್ಕೆ ಸಾಧ್ಯ ಆಗಲಿಲ್ಲ, ಅವರವರೇ ನಮ್ಮನ್ನು ದೂರ ಮಾಡಿಬಿಟ್ರು. ಹೋಗಲಿ, ಇವತ್ತಿನ ಹುಡುಗರು ಸಪ್ರೇಟೇ ಇರಲಿ ಅಂತ ನಾವು ಸುಮ್ಮನಾದ್ವಿ. ಆದರೆ ನಮ್ಮ ಕಷ್ಟಕ್ಕೆ ಅವರಾಗ್ತಾ ಇಲ್ಲ, ಒಂಟಿಯಾಗಿದ್ದೀವಿ ಅನ್ನೋ ಭಾವ ಅವರಲ್ಲಿಲ್ಲ, ಕಾಳಜಿ ಇಲ್ಲ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ. ಅವರು ದೂರ ಇದ್ದು ಇನ್ನೂ ದೂರ ಆಗೋಗ್ಬಿಟ್ಟಿದ್ದಾರೆ. ಅವ್ರಿಗೂ ನಮಗೂ ಸಂಪರ್ಕವೇ ಇಲ್ಲ. ಅಪರಿಚಿತರು ಅನ್ನೋ ಹಾಗೆ ಬದುಕಬೇಕಾದ್ರೆ ನಮಗೂ ಅವ್ರ ಸಂಬಂಧ ಬೇಡ. ಯಾಕಂದರೆ ಈ ವಯಸ್ಸಾದ ಕಾಲದಲ್ಲಿ ನಮಗೆ ಬೇಕಿರೋದು ಅವರ ಆಸರೆ. ನಮಗೆ ಸಿಗದೇ ಇರೋ ಆಸರೆ ನಮ್ಮಿಂದ ಅವ್ರಿಗೆ ಸಿಗೋದು ಬೇಡ. ನಾವು ಇಲ್ಲಿವರೆಗೂ ಅವ್ರಿಗೆ ಏನೇನು ಕೊಟ್ಟಿದ್ದೀವಿ ಎಲ್ಲವೂ ನಮಗೆ ವಾಪಸ್ ಬೇಕು ಅನ್ನೋ ಒಂದು ಅರ್ಜಿ ಅದರಲ್ಲಿತ್ತು. ಎಲ್ಲ ಆಶ್ಚರ್ಯದಿಂದ ಕೇಳಿದ್ರು, ಇದೇನು ವಾಸುದೇವರಾಯರೇ ನೀವು ಹಾಕಿರೋದು? ನಿಮ್ಮ ಮಕ್ಕಳಿಗೆ ಖರ್ಚು ಮಾಡಿದ್ದೆಲ್ಲ ನೀವು ವಾಪಸ್ ಇಸ್ಕೊಳ್ತಾ ಇದ್ದೀರಾ? ಆಗ ವಾಸುದೇವರಾಯರಂದರು, ಇಲ್ಲಪ್ಪ, ನಾನಂತ ದುಷ್ಟನಾಗೋದಿಲ್ಲ. ನನ್ನ ಮನೋಭಾವನೂ ಅದಲ್ಲ, ನನ್ನ ಹೆಂಡತಿ ಮನೋಭಾವನೂ ಅದಲ್ಲ. ನನ್ನ ಹೆಂಡತಿ ಸೊಸೆಯಾಗಿ ಬಂದಾಗ ಅವಳು ಇಡೀ ಮನೆಯನ್ನು ಅದೆಷ್ಟು ಚೆನ್ನಾಗಿ ನಿಭಾಯಿಸಿದ್ಲು ಗೊತ್ತಾ? ಅವಳಿಗೆ ಕಷ್ಟ ಅನ್ನೋದು ಗೊತ್ತಿತ್ತು, ಸಹೃದಯಿ, ಮೃದುತ್ವ ಇತ್ತು. ನನ್ನ ಅಮ್ಮ, ನನ್ನಪ್ಪ, ನನ್ನ ಸುತ್ತಮುತ್ತಲಿನ ಸಂಬಂಧಗಳನ್ನ ಅದೆಷ್ಟು ಶುದ್ಧವಾಗಿ ನಿಭಾಯಿಸ್ಕೊಂಡು ಬಂದ್ಲು ಗೊತ್ತಾ? ಅಂಥವಳು ಇವತ್ತು ಕಷ್ಟದಲ್ಲಿದ್ದಾಗ ನಮ್ಮ ಮಕ್ಕಳ ಇವರು ಅನ್ನೋ ಹಾಗೆ ನಡ್ಕೊಂಡ್ರಲ್ಲ ಇವರು. ಮಕ್ಕಳಿಲ್ಲದೆ ಇರೋದಲ್ಲ ಬಂಜೆತನ, ಮಕ್ಕಳಿದ್ದೂ ಕೂಡ ನಾವು ಅನಾಥರಾಗ್ತಿದ್ದೀವಿ ಅನ್ನೋ ಭಾವ ಮೂಡಿಸೋದಿದೆಯಲ್ಲ, ಅದು ನಿಜವಾದ ಬಂಜೆತನ ನಮ್ಮಲ್ಲಿರೋದು ಅನ್ನೋ ಮಾತನ್ನು ವಾಸುದೇವರಾಯರು ಹೇಳ್ತಾರೆ. ಕೋರ್ಟ್ಗೂ ಕೂಡ ಇದೇ ವಿಚಾರವನ್ನು ಅವರು ಮನದಟ್ಟು ಮಾಡಿದ್ರು. ಮಕ್ಕಳು ಕೋರ್ಟಿಗೆ ಬಂದಿದ್ರು. ಕೋರ್ಟ್ನಲ್ಲಿ ನ್ಯಾಯಾಧೀಶರು ಅದನ್ನೇ ಕೇಳಿದ್ದು, ನೀವು ಇಷ್ಟು ದಿನ ಖರ್ಚು ಮಾಡಿದ್ನೆಲ್ಲ ಕೇಳ್ತಾ ಇದ್ದೀರಾ ಅಂದಾಗ, ಇಲ್ಲ ಸ್ವಾಮಿ, ನನಗೆ ಖರ್ಚು ಮಾಡಿರೋದು ಯಾವುದೂ ಬೇಡ, ಆದರೆ ನಾನು ಅವ್ರ ಮದುವೆ ಆದಾಗ ಇನ್ನು ಮುಂದಿನ ದಿನಗಳಲ್ಲಿ ಅವರು ಹೇಗಿರ್ತಾರೋ ಗೊತ್ತಿಲ್ಲ ಅಂತ ಅವರ ಹೆಸರಿಗೆ ನನ್ನ ಹೆಸರಿನಲ್ಲಿದ್ದಂತಹ ಕೆಲವೊಂದು ಆಸ್ತಿಗಳನ್ನ ವರ್ಗಾವಣೆ ಮಾಡಿದ್ದೆ, ರಿಜಿಸ್ಟರ್ ಮಾಡಿಸಿದ್ದೆ. ನನಗೆ ಈಗ ಅನ್ನಿಸ್ತಾ ಇದೆ ತಪ್ಪು ಮಾಡಿಬಿಟ್ಟೆ ಅಂತ. ಯಾಕೆ ನಾನು ನನ್ನ ಆಸ್ತಿನ ಅವ್ರಿಗೆ ಕೊಡಬೇಕು? ಅವರು ಅಪ್ಪ ಅಮ್ಮನ ಯಾವ ಭಾವನೆಗಳಿಗೂ ಕಷ್ಟಗಳಿಗೂ ಸ್ಪಂದಿಸ್ತಾ ಇಲ್ಲ ಅಂದಮೇಲೆ ನಾವು ಅವ್ರಿಗೆ ಜೀವನಕ್ಕೆ ಊರ್ಗೋಲಾಗಿರೋದು ಅದೆಷ್ಟು ಸರಿ? ಇಳಿ ವಯಸ್ಸಿನಲ್ಲೂ ನಾವು ಊರ್ಗೋಲಾಗಿರ್ತೀವಿ, ಆದರೆ ಈ ವಯಸ್ಸಿನಲ್ಲೂ ಅವ್ರು ನಮ್ಗೆ ಆಸರೆ ಆಗಿರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನಾಡ್ತಾರಲ್ಲ, ಅಷ್ಟು ನೇರ ನೇರವಾಗಿ ಮಾತನಾಡಬೇಕಾದ್ರೆ ನಾವು ಯಾಕೆ ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋ ಮಾತನ್ನ ಅಂದಾಗ ಇಬ್ಬರು ಸೊಸೆಯರ ಮಾತು ಬದಲಾಗಿತ್ತು. ಮಾವ ಅದಲ್ಲ ಅತ್ತೆ, ಅದ ಹಾಗಲ್ಲ ಆಗಿದ್ದು ಅನ್ನೋ ಸಮಜಾಯಿಷಿ ಕೊಡೋದಕ್ಕೆ ಬಂದರು. ಅದನ್ನು ನೋಡಿ ಸ್ವತಃ ನ್ಯಾಯಾಧೀಶರೇ ತರಾಟೆಗೆ ತಗೊಂಡ್ರು. ಅಲ್ಲಪ್ಪ, ಚಿಕ್ಕ ವಯಸ್ಸಿನಿಂದಲೂ ಅಪ್ಪ ಅಮ್ಮನೇ ಪ್ರಪಂಚ ಅನ್ನೋ ಹಾಗೆ ಬೆಳಿತೀರಾ, ಬರ್ತಾ ಬರ್ತಾ ನಿಮಗೆ ಜವಾಬ್ದಾರಿ ಹೆಚ್ಚಾಗ್ತಾ ಇದ್ದ ಹಾಗೆ ಅಪ್ಪ ಅಮ್ಮನ ಮೂಲೆಗೆ ಹಾಕ್ತಿರಲ್ಲ, ಇದೆಷ್ಟು ಸರಿ? ಅವ್ರು ಹೇಳಿದ್ದು ಸತ್ಯ, ಅವರ ಆಸ್ತಿನ ಅವ್ರಿಗೆ ಕೊಟ್ಬಿಡಿ, ಅವ್ರು ಹೆಂಗೋ ಜೀವನ ಮಾಡ್ತಾರೆ ಅಂದಾಗ ಅದಕ್ಕೆ ತಕರಾರೆತ್ತಿದ್ದು ಇಬ್ಬರು ಮಕ್ಕಳು. ಆದರೆ ಕಾನೂನಿನಲ್ಲಿರುವಂತಹ ವ್ಯವಸ್ಥೆಯ ಬಗ್ಗೆ ಅರಿವು ಮೂಡಿಸಿ ನ್ಯಾಯಾಧೀಶರು ಇಲ್ಲಿಯವರೆಗೆ ಅವ್ರು ನಿಮ್ಗೆ ಯಾವ್ಯಾವ ಆಸ್ತಿಗಳನ್ನ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೋ ಆ ಎಲ್ಲ ನೋಂದಣಿಗಳು ಇಲ್ಲಿಗೆ ರದ್ದಾಗ್ತವೆ, ನಿಮ್ಮ ಅಪ್ಪ ಅಮ್ಮನ ಆಸ್ತಿಯನ್ನು ಅವರಿಗೆ ವಾಪಸ್ ಕೊಡಬೇಕು ಅಂತ ಹೇಳಿ ಆದೇಶವನ್ನು ಕೊಟ್ಟೇ ಬಿಡ್ತು. ಒಳೊಳಗಡೆನೆ ಮಕ್ಕಳಿಗೆ ಕೋಪ, ಸೊಸೆಯಂದಿರಲ್ಲಿ ಆವೇಶ ಆಸ್ಫೋಟಿಸ್ತಾ ಇತ್ತು. ಆದರೆ ವಾಸುದೇವರಾಯರದ್ದು ಅದೇ ನಗು. ಸುಮಿತ್ರಮ್ಮ ಏನನ್ನೂ ಹೇಳಕ್ಕಾಗದೇ ಇರೋ ಪರಿಸ್ಥಿತಿಯಲ್ಲಿದ್ದರು. ಕಣ್ಣಲ್ಲಿ ಮಾತ್ರ ನೀರಿತ್ತು. ನನ್ನ ಮಕ್ಕಳ ಇವರು, ನಾನು ತುತ್ತಿಟ್ಟು ಬೆಳೆಸಿದ ಮಕ್ಕಳ ಇವರು, ನಾನು ಹಾಲು ಕೊಟ್ಟು ಬೆಳೆಸಿದ ಮಕ್ಕಳ ಇವರು. ಅವರ ಮನಸ್ಸು ಪದೇ ಪದೇ ಕೇಳ್ತಾ ಇತ್ತು. ವಾಸುದೇವರಾಯರ ಹೆಗಲ ಮೇಲೆ ಅವರು ಆತುಕೊಂಡ್ರು. ಮಕ್ಕಳು ತಪ್ಪಾಯಿತು ಅಂದರೂ ಕೂಡ ಅವರ ಮನಸ್ಸು ಕರಗಲಿಲ್ಲ. ನನ್ನ ಆಸ್ತಿನ ನಾನು ಏನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ, ನೀವು ಯಾರೂ ಇಲ್ಲಿರೋ ಹಾಗಿಲ್ಲ, ನೀವು ಹೊರಡಿ ಅಂತ ಹೇಳಿ ಕಠಿಣವಾಗಿ ಅವರಿಬ್ಬರನ್ನ ಹೊರಗಡೆ ಹಾಕಿದ್ರು. ಮುಂದಿನ ದಿನಗಳಲ್ಲಿ ವಾಸುದೇವರಾಯರು ತಮ್ಮ ಆಸ್ತಿಯನ್ನು ಒಂದು ಆಶ್ರಮಕ್ಕೆ ಬರೆದು ಇಬ್ಬರೂ ಕೂಡ ಕಣ್ಮುಚ್ಚಿದ್ರು. ಸ್ನೇಹಿತರೆ, ಇದು ಕಾಲ್ಪನಿಕ ಕಥೆಯಲ್ಲ. ಇಂತಹ ಎಷ್ಟೋ ಘಟನೆಗಳು ನಮ್ಮ ಸುತ್ತಮುತ್ತಲೂ ಆಗಿವೆ. ಈ ಒಂದು ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.